ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ಎಲ್ಲ ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ, ನಮ್ಮ ಜೊತೆಯಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ, ಸದ್ಗುರುಗಳಿಗೆ, ಋಷಿ ಮುನಿಗಳಿಗೆ, ಸಾಧು ಸಂತರಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಜೊತೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಕೂಡ ಆತ್ಮ ಪ್ರಣಾಮಗಳು. ಹರೇ ರಾಮ, ಹರೇ ಕೃಷ್ಣ. ಈ ದಿನದ ಕ್ಲಾಸಲ್ಲಿ ನಾವು ಅದ್ಭುತವಾಗಿರುವಂತಹ ದಿನಕ್ಕೆ ನಾವು ಬಂದಿದ್ದೀವಿ. ರೇಖಿ ಲೆವೆಲ್ ಒಂದು ಮತ್ತು ಎರಡರ ಈ ಹಂತದಲ್ಲಿರುವಂತಹ ಸಿಂಬಲ್ಸ್ಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ಈ ಸಿಂಬಲ್ಗಳು ನಮ್ಗೆ ಅದ್ಭುತವಾದಂತ ಒಂದು ಶಸ್ತ್ರಗಳಿದ್ದ ಹಾಗೆ. ಇವುಗಳನ್ನ ಉಪಯೋಗವನ್ನ ಮಾಡಿಕೊಂಡು ನಾವು ಯಾವ ರೀತಿ ನಮ್ಮ ಚಕ್ರಗಳನ್ನ ಅಲೈನ್ಮೆಂಟ್ ಮಾಡ್ಕೊಳ್ಬೇಕು, ನಾವು ನಕಾರಾತ್ಮಕ ಎನರ್ಜಿಗಳೆಲ್ಲವನ್ನು ಕೂಡ ನಾವು ಯಾವ ರೀತಿಯಲ್ಲಿ ನಾವು ಕ್ಲೆನ್ಸಿಂಗ್ ಅನ್ನ, ಉಪಚಾರವನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ನೋಡ್ಕೊಳ್ಳೋದಿಕ್ಕೆ ಇವತ್ತು ತುಂಬಾ ಇಂಪಾರ್ಟೆನ್ಸ್ ಆಗಿರುವಂತ ಕ್ಲಾಸ್ ಆಗಿದೆ. ಮೊದಲಿಗೆ ನಾವು ಯಾವುದು ಅಂತ ಹೇಳಿದ್ರೆ, ನಾನು ಎಲ್ಲರಿಗೂ ಕೂಡ ನಿಮ್ಗೆ ಗ್ರೂಪ್ ಅಲ್ಲಿ ಎಲ್ಲಾನು ಕೂಡ ಸಿಂಬಲ್ಗಳೆಲ್ಲವನ್ನು ಕೂಡ ನಾನು ಕಳಿಸ್ಕೊಟ್ಟಿದ್ದೇನೆ. ಅದನ್ನ ಈಗ ನಾವು ಪ್ರಾಕ್ಟಿಕಲ್ ಆಗಿ ಅದರ ಉಪಯೋಗಗಳೇನು, ಅದು ಯಾವ ರೀತಿ ನಮ್ಗೆ ಕೆಲಸವನ್ನ ಮಾಡುತ್ತೆ ಅನ್ನೋದು ನಾವು ಕಂಪ್ಲೀಟ್ ಆಗಿ ನಾವು ತಿಳ್ಕೊಳ್ಳೋಣ. ಮೊದಲನೇ ಸಿಂಬಲ್ ಯಾವುದು ಅಂತ ಹೇಳಿದ್ರೆ ಚೋಕುರಿ. ಈ ಸಿಂಬಲ್ಗಳು ಏನ್ ಮಾಡುತ್ತೆ ನಮ್ಗೆ ಅಂತ ಹೇಳಿದ್ರೆ, ಸಿಂಬಲ್ಗಳು ನೇರವಾಗಿ ನಮ್ಗೆ ಆ ಚೈತನ್ಯದೊಂದಿಗೆ ನಮ್ಮನ್ನ ಕನೆಕ್ಟ್ ಮಾಡುತ್ತೆ. ಬ್ರಹ್ಮಾಂಡದಲ್ಲಿರುವಂತಹ ಒಂದು ಪರಮ ತತ್ವವಾದಂತಹ ಅನಂತವಾಗಿರುವಂತಹ ಒಂದು ದಿವ್ಯ ಚೈತನ್ಯದೊಂದಿಗೆ ನಮ್ಮನ್ನ ಕನೆಕ್ಷನ್ ಮಾಡುತ್ತೆ. ಯಾವಾಗ ನಮ್ಗೆ ಶಕ್ತಿಪಾತ್ ಆಗುತ್ತೋ ಆಗಿನಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ಆ ಪರಮಾತ್ಮನ ಒಂದು ದಿವ್ಯ ಚೈತನ್ಯದೊಂದಿಗೆ ನಮಗೆ ಕನೆಕ್ಷನ್ ಶುರುವಾಗುತ್ತೆ. ಆ ನಂತರ ನಾವು ಯಾವಾಗ ನಾವು ಈ ಒಂದು ಸಿಂಬಲ್ಗಳನ್ನ ಉಪಯೋಗ ಮಾಡ್ತೀವೋ ಆವಾಗ ಎಲ್ಲವೂ ಕೂಡ ಅದ್ಭುತವಾದಂತ ಫಲಿತಾಂಶಗಳನ್ನ, ಅದರ ಉಪಯೋಗಗಳನ್ನ ನಮ್ಗೆ ಕೊಡ್ತಾ ಬರುತ್ತೆ. ನಾವೇನ್ ಮಾಡ್ತಿದೀವಿ ಅಂತ ಹೇಳಿದ್ರೆ ಎಲ್ಲಾ ಕಡೆಯಿಂದನೂ ಕೂಡ ನಾವು ತಿಳ್ಕೊಳ್ತಾ ಇದ್ದೀವಿ. ಬರೀ ತಿಳ್ಕೊಳ್ಳೋದೇ ಜ್ಞಾನ ಅಲ್ಲ, ಆದ್ರೆ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಿ ಆಗ ಅದರ ಅನುಭವವನ್ನ ಪಡ್ಕೊಳ್ತೀವಲ್ಲ, ಅದು ನಮ್ಗೆ ನಿಜವಾದಂತ ನಮ್ಮ ಸತತವಾಗಿ ನಮ್ಮ ಜೊತೆಯಲ್ಲಿ ಇರುವಂತ ಒಂದು ಜ್ಞಾನ ಆಗುತ್ತೆ. ಆ ರೀತಿಯಲ್ಲಿ ಈ ಚೈತನ್ಯಗಳು ನಮ್ಗೆ ಶಕ್ತಿಯನ್ನ ನಮ್ಮ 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 ಶರೀರದಲ್ಲಾಗಿರ್ಬೋದು, ನಾವು ಎಲ್ಲಿ ನಾವು ಹೀಲಿಂಗ್ ಅನ್ನ ಮಾಡ್ತೀವಿ ಅಲ್ಲೆಲ್ಲವೂ ಕೂಡ ಆ ಒಂದು ಚೈತನ್ಯವನ್ನ ಸ್ಥಾಪನೆಯನ್ನ ಮಾಡುತ್ತೆ, ಶುದ್ಧೀಕರಣವನ್ನ ಮಾಡುತ್ತೆ, ನಮ್ಮನ್ನ ಪ್ರೊಟೆಕ್ಷನ್ ಮಾಡ್ಕೊಡ್ತಾ ಬರುತ್ತೆ. ಅಷ್ಟು ಅದ್ಭುತವಾದಂತ ಶಕ್ತಿಗಳು ಈ ಸಿಂಬಲ್ಗಳಿಗೆ ಇರುತ್ತೆ. ಈಗ ನಾವು ಮೊದಲನೇ ಸಿಂಬಲ್ ಯಾವುದು ಅಂತ ಹೇಳಿದ್ರೆ ಚೋಕುರೆ. ಆ ಚೋಕುರೆ ಸಿಂಬಲ್ ಅನ್ನ ನಾವು ಯಾವ ರೀತಿ ಡ್ರಾ ಮಾಡಬೇಕು ಅಂತ ನಾವು ತಿಳ್ಕೊಳ್ಳೋಣ. ಎಲ್ಲರಿಗೂ ವೈಟ್ ಬೋರ್ಡ್ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಯಾರು ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ನೀವು ಬರಿಬೇಡಿ. ನೀವೇನಾದ್ರೂ ಡ್ರಾ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಪೆನ್ ತಗೊಳ್ಳಿ, ನಿಮ್ಮ ನೋಟ್ಬುಕ್ ಅಲ್ಲಿ ನೀವು ಡ್ರಾ ಮಾಡಿ. ನಿಮ್ಮ ಸ್ಕ್ರೀನ್ ಮೇಲೆ ನೀವು ಡ್ರಾ ಮಾಡಿದ್ರೆ ಇಲ್ಲಿ ಅದು ಡ್ರಾ ಆಗುತ್ತೆ. ಹಾಗಾಗಿ ಯಾರು ಕೂಡ ಡ್ರಾ ಮಾಡಬೇಡಿ. ಈಗ ನಾವು ನೋಡೋಣ ಮೊದಲನೇ ಸಿಂಬಲ್ ಯಾವುದು ಅಂತ ಹೇಳಿದ್ರೆ ಚೋಕುರೆ. ಈ ಚೋಕುರೆ ಸಿಂಬಲ್ ಯಾವ ರೀತಿ ನಾವು ಬರಿಬೇಕು ಅಂತ ಹೇಳಿದ್ರೆ ಏಳನ್ನ ತಗೊಳ್ಬೇಕು. ಈ ರೀತಿ ಏಳನ್ನ ಬರೆದು ಇದರ ಆಪೋಸಿಟ್ ಆಗಿ ನಾವು ವೃತ್ತಾಕಾರವನ್ನ ಹಾಕ್ಬೇಕು. ಎರಡು, ಮೂರು, ಮೂರುವರೆ ಈ ರೀತಿಯಾಗಿ ನಾವು ಸಿಂಬಲ್ ಅನ್ನು ನಾವು ಬರಿಬೇಕಾಗತ್ತೆ. ಮೊದಲನೇದು ಏನ್ ಮಾಡ್ಬೇಕು, ಮತ್ತೊಮ್ಮೆ ನಾನು ಡ್ರಾ ಮಾಡ್ತೀನಿ ನೋಡಿ. ಮೊದಲು ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಏಳನ್ನ ಬರ್ಕೊಳ್ತೀವಿ. ಏಳನ್ನ ಬರ್ಕೊಂಡು ಎರಡು, ಮೂರು, ಅರ್ಧ, ಮೂರುವರೆಗೆ ನಾವು ಸರ್ಕಲ್ಗಳನ್ನು ನಾವು ಹಾಕ್ಬೇಕು. ಈ ರೀತಿಯಲ್ಲಿ ನಾವು ಚೌಕರಿಯನ್ನು ನಾವು ಬರಿತೀವಿ. ನಾವು ನಿಮ್ಮೆಲ್ಲರಿಗೂ ಕೂಡ ನಾವು ಚೌಕರಿ ಸಿಂಪಲ್ ಅನ್ನ ಯಾವ ರೀತಿ ಬರಿಬೇಕು ಅನ್ನೋದು ಗೊತ್ತಾಗಿದೆ, ಹೌದಲ್ವಾ? ಈಗ ಅದ್ರ ಉಪಯೋಗವನ್ನ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಇದು ಈ ಒಂದು ಸಿಂಬಲ್ ಅನ್ನ ಅದ್ಭುತವಾದಂತಹ ಶಕ್ತಿಯುತವಾದಂತಹ ಸಿಂಬಲ್ ಆಗಿದೆ. ಇದನ್ನ ನಾವು ಪವರ್ ಸಿಂಬಲ್ ಅಂತೇಳಿ ನಾವು ಕರಿತೀವಿ.
ಒಂದು ಮತ್ತು ಎರಡನೇ ಹಂತದಲ್ಲಿ ಇದನ್ನು ನಾವು ಪವರ್ ಸಿಂಬಲ್ ಅಂತೇಳಿ ನಾವು ಕರಿತೀವಿ. ಅತ್ಯಂತ ತುಂಬಾ ಸ್ಟ್ರಾಂಗ್ ಆಗಿರುವಂತ ಸಿಂಬಲ್ ಆಗಿದೆ ನಮ್ಮ ಚೋಕುರೆ ಸಿಂಬಲ್. ಇದನ್ನ ಎಲ್ಲಾ ಕಡೆನೂ ಕೂಡ ನಾವು ಯೂಸ್ ಮಾಡ್ತೀವಿ. ಯಾವುದೇ ವಸ್ತುಗಳಾಗಿರ್ಲಿ, ವ್ಯಕ್ತಿಗಳಾಗಿರ್ಲಿ, ಪ್ರಾಣಿಗಳಾಗಿರ್ಲಿ, ಯಾವುದೇ ರೀತಿಯಾದಂತಹ ಲಿವಿಂಗ್ ಥಿಂಗ್ಸ್ ಆಗಿರ್ಬೋದು, ನಾನ್ ಲಿವಿಂಗ್ ಥಿಂಗ್ಸ್ ಥಿಂಗ್ಸ್ ಆಗಿರ್ಬೋದು, ಎಲ್ಲ ವಸ್ತುಗಳ ಮೇಲೆ ನಾವು ಈ ಸಿಂಬಲ್ ಅನ್ನು ನಾವು ಯೂಸ್ ಮಾಡಬಹುದು. ಇದ್ರ ಮೇನ್ ಕೆಲಸ ಏನು? ಹೌದಲ್ವಾ? ಇದರ ಮೇನ್ ಕೆಲಸ ಏನು ಅಂತ ಹೇಳಿದ್ರೆ, ಫಸ್ಟ್ ಏನ್ ಮಾಡುತ್ತೆ ಇದು? ಶುದ್ಧೀಕರಣ ಮಾಡುತ್ತೆ. ಯಾವುದೇ ವಸ್ತುಗಳಾಗಿರ್ಲಿ, ವ್ಯಕ್ತಿಗಳಾಗಿರ್ಲಿ, ನಮ್ಮ ಯಾರದೇ ನಕಾರಾತ್ಮಕ ಶಕ್ತಿಗಳಿದ್ರೆ ಅಥವಾ ಅವರ ಎನರ್ಜಿಗಳಲ್ಲಿ ಬ್ಲಾಕೇಜ್ ಆಗಿದ್ರೆ ಆ ಎಲ್ಲ ಎನರ್ಜಿಗಳನ್ನ ಇದು ಶುದ್ಧೀಕರಣವನ್ನ ಮಾಡುತ್ತೆ. ಈಗ ನಾವು ಮನೆಯನ್ನ ಹೇಗೆ ಶುದ್ಧಿ ಮಾಡ್ತೀವಲ್ಲ, ಹಾಗೆ ಎನರ್ಜಿಯನ್ನ ಇದು ಏನ್ ಮಾಡುತ್ತೆ? ಶುದ್ಧಿಯನ್ನ ಮಾಡ್ಕೊಡುತ್ತೆ ನಮ್ಗೆ. ಒಂದಾಯ್ತು. ಸೆಕೆಂಡ್ ಒನ್ ಯಾವುದು ಅಂತ ಹೇಳಿದ್ರೆ, ನಮ್ಮನ್ನ ಪ್ರೊಟೆಕ್ಷನ್ ಮಾಡುತ್ತೆ. ಸದಾ ನಿರಂತರವಾಗಿ ಯಾವಾಗಲೂ ಕೂಡ ನಮ್ಮನ್ನ ರಕ್ಷಣಾ ಕವಚದಂತೆ, ಒಂದು ಶೀಲ್ಡ್ ನಂತೆ ನಮ್ಮನ್ನ ರಕ್ಷಿಸಿಸ್ತಾ ಇರುತ್ತೆ, ಸುರಕ್ಷಿಸಿಸ್ತಾ ಇರುತ್ತೆ ನಮ್ಮನ್ನ. ಥರ್ಡ್ ಒನ್ ಯಾವುದು ಅಂತ ಹೇಳಿದ್ರೆ, ಇದು ಹೀಲ್ ಮಾಡುತ್ತೆ. ಅಂದ್ರೆ ಉಪಚಾರವನ್ನ ಮಾಡುತ್ತೆ ನಮ್ಮನ್ನ. ಯಾವುದೇ ಸಮಸ್ಯೆಗಳಿರ್ಬಹುದು, ನೋವುಗಳಿರ್ಬಹುದು, ಅಡೆತಡೆಗಳಿರ್ಬಹುದು, ಅವುಗಳೆಲ್ಲದಕ್ಕೆ ನಮ್ಗೆ ಏನ್ ಮಾಡುತ್ತೆ ಇದು? ಉಪಚಾರವನ್ನ ಮಾಡ್ಕೊಡುವಂತ ಮಾಡ್ತಾ ಬರುತ್ತೆ. ಅದರ ಜೊತೆಗೆ ಇನ್ನೊಂದು ಅದ್ಭುತವಾದಂತ ಕೆಲಸ ಏನು ಅಂತ ಹೇಳಿದ್ರೆ, ನಮ್ಮ ಎನರ್ಜಿಯನ್ನ ಇದು ಲಾಕ್ ಮಾಡುತ್ತೆ. ಒಮ್ಮೆ ನಾವು ಎನರ್ಜಿಯಿಂದ ಹೀಲ್ ಮಾಡಿ ನಮ್ಮನ್ನ ರಕ್ಷಣೆಯನ್ನ ಮಾಡ್ಕೊಂಡ್ರೆ, ಎನರ್ಜಿಗಳಿಂದ ನಮಗೆ ಮತ್ತೆ ಮತ್ತೆ ನಮ್ಗೆ ತೊಂದರೆಗಳಾಗದ ರೀತಿಯಲ್ಲಿ ನಮ್ಮನ್ನ ಇದು ಏನ್ ಮಾಡುತ್ತೆ, ನಮ್ಮ ಚೈತನ್ಯವನ್ನ ಇದು ಲಾಕ್ ಮಾಡುತ್ತೆ. ಜೊತೆಗೆ ಎಲ್ಲ ನಕಾರಾತ್ಮಕ ಎನರ್ಜಿಯನ್ನ ತೆಗೆದಾಕಿ ಪಾಸಿಟಿವ್ ಎನರ್ಜಿಯನ್ನ ಅಲ್ಲಿ ಸ್ಥಾಪನೆಯನ್ನ ಮಾಡುತ್ತೆ. ಯಾವುದೇ ವಸ್ತುಗಳನ್ನ ನಾವು ಚಾರ್ಜ್ ಮಾಡೋದಕ್ಕೆ, ಬ್ಯಾಟ್ರಿ ಕಡಿಮೆ ಆಗಿರುತ್ತಲ್ಲ, ಅದನ್ನ ನಾವು ಚಾರ್ಜ್ ಅನ್ನ ಮಾಡ್ಕೊಳ್ಳೋದಕ್ಕೆ ನಾವು ಈ ಚೋಕ್ರಿ ಸಿಂಬಲ್ ಅನ್ನ ನಾವು ಯೂಸ್ ಮಾಡ್ತೀವಿ. ಯಾ ಎಲ್ಲಾದ್ರೂ ಕೂಡ ನಾವು ಚೈತನ್ಯವನ್ನ ಜಾಸ್ತಿ ತರಬೇಕು. ನಾವು ಊಟದಲ್ಲಾಗಿರ್ಬೋದು, ನೀರಲ್ಲಾಗಿರ್ಬೋದು, ಮನೆಗಳಲ್ಲಾಗಿರ್ಬೋದು, ವ್ಯಕ್ತಿಗಳಲ್ಲಾಗಿರ್ಬೋದು, ವಸ್ತುಗಳಲ್ಲಾಗಿರ್ಬೋದು, ಎಲ್ಲಾ ಕಡೆನೂ ಕೂಡ ಈ ಸಿಂಬಲ್ ಅನ್ನು ನಾವು ಯೂಸ್ ಮಾಡ್ತೀವಿ. ಅಂದ್ರೆ ಶಕ್ತಿಯನ್ನ ಸ್ಥಾಪನೆಯನ್ನು ಮಾಡೋದಕ್ಕೆ, ಆ ಶಕ್ತಿಯನ್ನ ಇನ್ನೂ ವೃದ್ಧಿಯಾಗಿ ಬೆಳೆಸ್ತಾ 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 ಬೆಳೆಸ್ಕೊಂಡು ಹೋಗೋದಿಕ್ಕೆ, ಹಾಗೇನೆ ಆ ಒಂದು ನಕಾರಾತ್ಮಕ ಎನರ್ಜಿಯಿಂದ ನಮ್ಮನ್ನ ರಕ್ಷಣೆಯನ್ನ ಮಾಡ್ಕೊಳ್ಳೋದಕ್ಕೂ ಕೂಡ ನಾವು ಈ ಒಂದು ಸಿಂಬಲ್ ಅನ್ನ ಯೂಸ್ ಮಾಡ್ತೀವಿ. ನಾನು ತುಂಬಾ ಸರಳವಾಗಿ ತುಂಬಾ ಈಸಿಯಾಗಿ ನಿಮ್ಗೆ ನೆನ್ಪು ಮಾಡು ನೆನಪು ನಿಮ್ಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ. ಮೊದಲು ಏನ್ ಕೆಲಸ ಮಾಡುತ್ತೆ ಅಂದ್ರೆ ಇದು ಕ್ಲೀನ್ ಮಾಡುತ್ತೆ, ಶುದ್ಧಿಯಲ್ಲಿ ಎಲ್ಲ ಕಡೆನೂ ಶುದ್ಧಿ ಮಾಡುತ್ತೆ, ನಮ್ಮನ್ನ ಪ್ರೊಟೆಕ್ಷನ್ ಮಾಡುತ್ತೆ, ನಮ್ಮನ್ನ ಕಾಪಾಡುತ್ತೆ, ನಮ್ಗೆ ಎನರ್ಜೈಸ್ ಮಾಡ್ಕೊಡುತ್ತೆ ಇದು ಈ ಒಂದು ಸಿಂಬಲ್. ಅಷ್ಟು ಅದ್ಭುತವಾಗಿರುವಂತಹ ಸಿಂಬಲ್ ಆಗಿದೆ. ಅದಕ್ಕೆ ಇದನ್ನ ಪವರ್ ಸಿಂಬಲ್ ಅಂತ ಹೇಳ್ತಾರೆ. ಎಲ್ಲಾ ಕಡೆನೂ ಕೂಡ ಎಂಥ ಸಂದರ್ಭದಲ್ಲಿಯೂ ಕೂಡ ನಾವು ಈ ಸಿಂಬಲ್ ಅನ್ನು ನಾವು ಯೂಸ್ ಮಾಡ್ತೀವಿ. ಈಗ ಹೇಗೆ ಇದನ್ನ ಡ್ರಾ ಮಾಡ್ಬೇಕು ಅಂತ ಹೇಳಿದ್ರೆ, ತುಂಬಾ ಜನಕ್ಕೆ ಇದ್ರ ಬಗ್ಗೆ ಯಾವ ರೀತಿ ನಾವು ತಿಳ್ಕೊಳ್ಬೇಕು ಅಂದ್ರೆ, ಇದನ್ನ ನಾವು ನಮ್ಮ ಐದು ಬೆರಳುಗಳ ಸಹಾಯದಿಂದ ಈ ರೀತಿನಾದ್ರೂ ಕೂಡ ನಾವು ಡ್ರಾ ಮಾಡ್ಬೋದು, ಅಥವಾ ಐದು ಬೆರಳುಗಳನ್ನ ಒಟ್ಟಿಗೆ ಸೇರಿಸ್ಕೊಂಡು ಈ ರೀತಿಯಾದ್ರೂ ಕೂಡ ನಾವು ಡ್ರಾ ಮಾಡ್ಬೋದು. ಇಲ್ಲ ನನಗೆ ಎರಡು ಬೆರಳು ತುಂಬಾ ಈಸಿ ಅನ್ಸುತ್ತೆ ಅಂದ್ರೆ ಎರಡು ಬೆರಳಿಂದನೂ ಕೂಡ ನಾವು ಡ್ರಾ ಮಾಡಬಹುದು. ಎಲ್ಲರೂ ಕೂಡ ಈಗ ನೀವು ಅಭ್ಯಾಸ ಮಾಡೋದು ನನಗೆ ಗೊತ್ತಾಗ್ಬೇಕು. ಎಲ್ಲರೂ ಕೂಡ ವಿಡಿಯೋಸ್ ಗಳನ್ನ ಆನ್ ಮಾಡ್ಕೊಳ್ಳಿ. ನೀವು ಸರಿಯಾಗಿ ಬರೀತಾ ಇದ್ದೀರಾ, ತಪ್ಪು ಬರೀತಾ ಇದ್ದೀರಾ ಅನ್ನೋದು ಗೊತ್ತಾಗ್ಬೇಕು ನನಗೆ. ಎರಡು ಬೆರಳುಗಳನ್ನ ಇಟ್ಕೊಳ್ಳಿ. ಎರಡು ಬೆರಳುಗಳನ್ನ ಇಟ್ಕೊಂಡು ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲಿಗೆ ನೀವೇನ್ ಮಾಡ್ಬೇಕು ಅಂದ್ರೆ ಗಾಳಿಯಲ್ಲಿ ನೀವು ಬರಿಬೇಕು. ಗಾಳಿಯಲ್ಲಿ ಬರಿಬೇಕಾದ್ರೆ ಈ ಒಂದು ಹೆಸರನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ಮೂರು ಬಾರಿ ನಾವು ಹೇಳ್ಬೇಕು. ಮೂರು ಬಾರಿಗಿಂತ ನಾವು ಹೆಚ್ಚಿಗೆ ಹೆಚ್ಚು ಸಲ ನಾವು ಹೇಳ್ಬೋದು, ಆದ್ರೆ ಮೂರು ಬಾರಿಗಿಂತ ಕಡಿಮೆ ಸಲ ನಾವು ಹೇಳ್ಬಾರ್ದು. ಈತ ನೋಡಿ, ಈಗ ನಾನು ಡ್ರಾ ಮಾಡಿ ತೋರಿಸ್ತೀನಿ ನಿಮ್ಗೆ. ಚೋಕುರೆ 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 ಚೋಕುರೆ, ಗಾಳಿಯಲ್ಲಿ ಬರಿಬೇಕು. ಚೋಕುರೆ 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 ಬರೀರಿ ಎಲ್ಲರೂ. ಇವಾಗ ಒಮ್ಮೆ ಎರಡು ಬೆರಳುಗಳನ್ನ ಇಟ್ಕೊಂಡು ನಮ್ಗೆ ಈಸಿ ಅನ್ಸುತ್ತೆ ಈಗ, ಯಾಕಂದ್ರೆ ನಾವ್ ಯಾವಾಗ್ಲೂ ಬರಿತೀವಲ್ವಾ. ಎರಡು ಬೆರಳುಗಳನ್ನ ಇಟ್ಕೊಂಡ್ರೆ ಸಿಂಗಲ್ ಬೆರಳಲ್ಲಿ ಬರಿಬಾರ್ದು, ಎರಡು ಬೆರಳುಗಳಲ್ಲಿ ನಾವು ಬರಿಬೇಕು. ನಾವು ಇದನ್ನ ಡ್ರಾ ಮಾಡಿ ಎಲ್ಲರೂ. ಸೂಪರ್. ಚೋಕುರೆ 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 ಬಾಯಲ್ಲಿ ಹೇಳ್ಬೇಕು ನೀವು. ಚೋಕುರೆ ಚೋಕುರೆ ಚೋಕುರೆ, ತೊಂದ್ರೆ ಇಲ್ಲ, ಒಂದೇ ಸಲ ಅಲ್ಲ, ಮತ್ತೆ ಮತ್ತೆ ಬರಿಬೋದು, ತೊಂದ್ರೆ ಏನೂ ಆಗೋದಿಲ್ಲ. ಡ್ರಾ ಮಾಡಿ ಎಲ್ಲರೂ.
ಬಾಯಲ್ಲೂ ಹಾಗೆ ಹೇಳ್ತಾ ಬರ್ಬೇಕು ನಿಮ್ಗೆ. ಆಗ ನಮ್ಮ ಮನಸ್ಸು, ನಮ್ಮ ಶರೀರ, ನಮ್ಮ ಎಲ್ಲವೂ ಕೂಡ ನಾವು ಕನೆಕ್ಷನ್ ಆಗ್ತೀವಿ ನಾವು. ಸೂಪರ್. ಇದಾದ ನಂತರ ನಾವ್ ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಮೂರನೇ ಕಣ್ಣಿನಿಂದ ನಾವು ಡ್ರಾ ಮಾಡ್ಬೇಕು. ಅಂದ್ರೆ ಮೂರನೇ ಕಣ್ಣಿಂದ ಹೇಗೆ ಡ್ರಾ ಮಾಡ್ಬೇಕು? ನಮ್ಮ ಕಣ್ಣನ್ನ ಮುಚ್ಚಬೇಕು. ನಮ್ಮ ಮೂರನೇ ಕಣ್ಣಿನಿಂದ ನಾವು ಚೋಕುರೆ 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 ಡ್ರಾ ಅಭ್ಯಾಸ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಿಮ್ಗೆ ನೆನಪಿಗೂ ಇರೋದಿಲ್ಲ, ನಿಮ್ಗೆ ಯಾವಾಗ ಇದನ್ನ ಯೂಸ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ ನಿಮ್ಗೆ. ಸೂಪರ್. ಈ ರೀತಿಯಲ್ಲಿ ನಾವು ಡ್ರಾ ಮಾಡ್ಬೇಕು. ನಮ್ಗೆ ಯಾವ ಸನ್ನಿವೇಶದಲ್ಲಿ ಯಾವಾಗ ನಾವು ಇದನ್ನ ಯೂಸ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಯಾರು ಈಗ ನೋಡಿ ನಾವು ಎಲ್ಲಾ ಕಡೆನೂ ಕೈಯಲ್ಲೇ ಬರೀತಾ ಕುತ್ಕೊಂಡಾಗ ನಮ್ಮನ್ನ ನೋಡ್ದವ್ರು ಏನ್ ಅನ್ಕೊಳ್ತಾರೆ ಹೇಳಿ? ಈಗ ನೀವು ಒಂದು ಹೋಟೆಲ್ಗೆ ಹೋಗ್ತೀರಾ, ಒಂದ್ ಫಂಕ್ಷನ್ಗೆ ಹೋಗ್ತೀರಾ, ಎಲ್ಲೋ ಬೇರೆ ಮನೆಗೆ ಹೋಗಿರ್ತೀರಾ, ಅಲ್ಲಿ ಕೈ ಹಿಡ್ಕೊಂಡು ನೀವು ಈ ರೀತಿನ ಈ ಈ ರೀತಿ ಡ್ರಾ ಮಾಡಿ ಡ್ರಾ ಮಾಡಿ ಎಲ್ಲಾ ಕಡೆನೂ ಬರೀತಾ ಇದ್ದಾಗ ಅವ್ರಿಗೆ ಡೌಟ್ ಬರುತ್ತೆ. ಅಂದ್ರೆ ಅವ್ರಿಗೆ ಈ ವಿಷಯದ ಬಗ್ಗೆ, ಈ ಒಂದು ನಾಲೆಡ್ಜ್ ಬಗ್ಗೆ ಅವ್ರಿಗೆ ಜ್ಞಾನ ಇರಲ್ಲ. ಆವಾಗ ನಿಮ್ಮನ್ನ ಏನ್ ಅನ್ಕೊಳ್ತಾರೆ? ತಪ್ಪಾಗಿ ತಿಳ್ಕೊಳ್ಳುವಂತ ಸಂಭವ ಇರುತ್ತೆ. ಅದು ನಾವ್ ನಾವು ಮಾಡ್ತಾ ಇರೋ ತಪ್ಪಲ್ವಲ್ಲ, ಆದ್ರೆ ಅವ್ರಿಗೆ ಅರಿವಿಲ್ಲದೆ ಇರೋದ್ರಿಂದ ಅದು ನಾವ್ ಅದ್ ಅವ್ರಿಗೆ ಅರಿವಿಲ್ಲ ಅಂತ ನಾವ್ ಯೂಸ್ ಮಾಡದೆ ಇರೋಕ್ಕಾಗ್ತಿತ್ತಾ? ನಾವ್ ಯೂಸ್ ಮಾಡ್ಬೇಕಾಗತ್ತೆ ಅಲ್ವಾ? ನಮ್ಮ ಒಂದು ಪರಿಹಾರ, ನಮ್ಮ ಸಮಸ್ಯೆಗಳಿಗೆ ನಮ್ಮ ಎನರ್ಜಿಯನ್ನು ನಾವು ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕು ಅಂದ್ರೆ ನಾವ್ ಯೂಸ್ ಮಾಡ್ಬೇಕಾಗತ್ತೆ ಅಲ್ವಾ? ಅಂತ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮ ಮೂರನೇ ಕಣ್ಣಿನಿಂದ ನಾವು ನಾವ್ ಎಲ್ಲಿ ಕೂತ್ಕೊಳ್ತೀವೋ, ಎಲ್ಲಿ ನಾವು ಧ್ಯಾನ ಮಾಡ್ತೀವೋ, ನಾವ್ ಎಲ್ಲಿ ನಾವು ಹೊಸ ಮನೆಗೆ ಹೋಗ್ತೀವೋ, ನಾವ್ ಎಲ್ಲಿ ಮಲ್ಕೊಳ್ತೀವೋ, ಅಲ್ಲೆಲ್ಲಾ ಕಡೆನೂ ಕೂಡ ನೀವು ಈ ಸಿಂಬಲ್ ಅನ್ನ ನೀವು ಡ್ರಾ ಮಾಡ್ಕೊಳ್ಬಹುದು. ಇದು ಕಂಪ್ಲೀಟ್ ಆಗಿರುವಂತ ಒಂದು ಈ ಒಂದು symbol number one, power ನಮ್ ಪವರ್ ಸಿಂಬಲ್ ಅಂತ ಹೇಳ್ತಾರೆ, ಸಿಂಬಲ್ ನಂಬರ್ ಒನ್ ಅಂತ ಹೇಳ್ತಾರೆ. ರೇಖೆಯ ಮೊದಲನೇ ಹಂತ ಹಂತದ ಮೊದಲನೇ ಸಿಂಬಲ್ ಇದು. ಒಂದರ ಒಂದ್ ರೇಖಿ ಲೆವೆಲ್ ಒಂದರ ಹಂತದ ಒಂದರ ಒಂದನೇ ಸಿಂಬಲ್ ಇದು. ತುಂಬಾ ಅದ್ಭುತವಾಗಿ ಪವರ್ಫುಲ್ ಆಗಿರುವಂತ ಸಿಂಬಲ್ ಇದು. ಇದನ್ನ ನೀವು ನಿಮ್ಮ ನೋಟ್ ಬುಕ್ ಅಲ್ಲಿ ಬರ್ದು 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 ನೀವು ಅಭ್ಯಾಸಗಳನ್ನ ಮಾಡ್ಕೊಳ್ತಾ ಬನ್ನಿ, ಒಳ್ಳೇದಾಗ್ಲಿ. ಈಗ ನೆಕ್ಸ್ಟ್ ಇನ್ನೊಂದು ಸಿಂಬಲ್ ಯಾವ್ದು? ಚೌಕುರೆ ಸಿಂಬಲ್ ಇದೆ, ಅದು ಕೂಡ ಚೌಕುರೆ ಸಿಂಬಲ್. ಅದನ್ನ ಯಾವಾಗ ಯೂಸ್ ಮಾಡ್ಬೇಕು, ಅದನ್ನ ಅದು ಯಾವ ರೀತಿ ನಾವು ಬರಿಬೇಕು ಅಂತೇಳಿ ನಾವು ಇವಾಗ ನೋಡೋಣ. ಈ ಸಿಂಬಲ್ ಅನ್ನ ಯಾವ ರೀತಿ ಬರಿಬೇಕು ಅಂತ ಹೇಳಿದ್ರೆ, ಸೇಮ್ ಮೊದಲು ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಏಳನ್ನ ಬರ್ಕೊಳ್ಬೇಕು. ಏಳನ್ನ ಬರ್ಕೊಂಡು ನಾವೇನ್ ಮಾಡ್ಬೇಕು ಅಂದ್ರೆ ಉದ್ದವಾಗಿ ನಮ್ಗೆ ಎಷ್ಟುದ್ದ ಬೇಕಾದ್ರೂ ಕೂಡ ನಾವು ಈ ಸಿಂಬಲ್ ಅನ್ನ ಬರಿಬಹುದು. ಮತ್ತೊಮ್ಮೆ ಬರಿತೀನಿ ನೋಡಿ, ಏಳನ್ನ ಬರೆದು ಚೈನ್ ತರ ಈ ರೀತಿಯಲ್ಲಿ ನೀವು ಎಷ್ಟುದ್ದ ಬೇಕಾದ್ರೂ ನೀವು ಇದನ್ನ ಡ್ರಾ ಮಾಡ್ಕೊಂಡು ಹೋಗ್ಬಹುದು. ಇದರ ಕೆಲಸ ಏನು? ಇದನ್ನ ಏನಂತ ಹೇಳ್ತೀವಿ ಅಂದ್ರೆ ಲಾಂಗ್ ಚೋಕುರೆ ಅಂತೇಳಿ ನಾವು ಕರಿತೀವಿ. ಈ ಲಾಂಗ್ ಚೋಕುರೆ ಸೇಮ್ ಇನ್ನೊಂದು ಚೌ ಮೊದಲ್ ಸಿಂಬಲ್ ನಂಬರ್ ಒನ್ ಇದೆಯಲ್ಲ, ಅದ್ ಏನೆಲ್ಲ ಕೆಲಸವನ್ನ ಮಾಡುತ್ತೋ ಸಂಪೂರ್ಣವಾಗಿ ಎಲ್ಲ ಕೆಲಸವನ್ನು ಈ ಚೌಕುರೆಯು ಕೂಡ ಮಾಡುತ್ತೆ. ಆದ್ರೆ ಇದ್ರ ಉಪಯೋಗ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಉದ್ದ ಉದ್ದವಾದಂತ ವಸ್ತುಗಳು, ದೊಡ್ಡ ದೊಡ್ಡದಾದಂತ ವಸ್ತುಗಳು, ನಮ್ಮ ಫ್ಯಾಕ್ಟರಿಗಳಾಗಿರ್ಬಹುದು, ನಮ್ಮ ಹೊಲಗಳಾಗಿರ್ಬಹುದು, ಈ ತರ ದೊಡ್ಡ ದೊಡ್ಡ ಉದ್ದವಾಗಿರುತ್ತಲ್ಲ ಆ ವಸ್ತುಗಳ ಮೇಲೆ, ಮತ್ತೆ ನಮ್ಮ ಮನೆಯ ಕೋಣೆಗಳ ಮೂಲೆ ಕೋಣೆಗಳು ಬರುತ್ತಲ್ಲ ನೋಡಿ, ಅಲ್ಲಿ ನಾವೇನ್ ಮಾಡ್ಬೇಕು, ಅದ್ ಎಷ್ಟು ಉದ್ದ ಇದೆಯೋ ಅಷ್ಟು ಉದ್ದನೂ ಕೂಡ ನಾವು ಡ್ರಾ ಮಾಡ್ಬೇಕಿದನ್ನ. ಆ ಸಂದರ್ಭದಲ್ಲಿ ನಾವು ಈ ಚೌಕುರೆ ಸಿಂಬಲ್ ಅನ್ನ ಯೂಸ್ ಮಾಡ್ತೀವಿ. ಸೇಮ್ ಇದು ಕೂಡ ಕ್ಲೀನ್ ಮಾಡುತ್ತೆ, ನಮ್ಮನ್ನ ರಕ್ಷಣೆಯನ್ನ ಮಾಡ್ಕೊಡುತ್ತೆ, ಉಪಚಾರ ಮಾಡುತ್ತೆ, ಲಾಕಿಂಗ್ ಮಾಡ್ಕೊಡುತ್ತೆ, ಎನರ್ಜಿಯನ್ನ ಪ್ರೊಟೆಕ್ಷನ್ ಮಾಡುತ್ತೆ, ಸದಾ ನಮ್ಮನ್ನ ಚೈತನ್ಯದಿಂದ ತುಂಬಿರೋದಕ್ಕೆ ನಮ್ಮನ್ನ ಸಹಾಯವನ್ನ ಮಾಡುತ್ತೆ ಇದು. ಇದನ್ನು ಕೂಡ ಚೌಕರಿ ಸಿಂಬಲ್. ಈಗ ನೀವೆಲ್ಲರೂ ಕೂಡ ಈಗ ಅದನ್ನ ಡ್ರಾ ಮಾಡಿ, ಇವಾಗ ಗಾಳಿಯಲ್ಲಿ ಡ್ರಾ ಮಾಡಿ, ಲಾಂಗ್ ಚೌಕುರಿಯನ್ನ ಡ್ರಾ ಮಾಡಿ ಎಲ್ಲರೂ. ಚೌಕುರೆ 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 ಚೌಕುರೆ. ಸೂಪರ್ ಸೂಪರ್, ಚೆನ್ನಾಗಿ ಬರೀತಾ ಇದ್ದೀರಾ. ಸೊ ಒಳ್ಳೆಯದಾಗಲಿ. ಈಗ ಅದನ್ನೇ ಮಾಡೋಣ. ಮೂರನೇ ಕಣ್ಣಿಗೆ ಬೇಕಾದ್ರೆ ನಮ್ಮ ಕಣ್ಣನ್ನು ಮುಚ್ಚಿರ್ಬೇಕು ನಾವು. ಯಾವಾಗ್ಲೂ ಕೂಡ ಕಣ್ಣ ನಾವು ಹೀಲಿಂಗ್ ಮಾಡ್ಲಿ ಏನೇ ಮಾಡಿದ್ರು ಕೂಡ ನಾವು ಈ ಕಣ್ಣನ್ನ ನಮ್ಮ ಚರ್ಮ ಚಕ್ಷುವನ್ನ ತೆರೆದು ನಾವು ಯಾವುದೇ ಪ್ರೋಸೆಸ್ ಅನ್ನ ಕೂಡ ನಾವು ಮಾಡಬಾರ್ದು. ಈಗ ಮೂರನೇ ಕಣ್ಣಿಂದ ಬರೀರಿ ಎಲ್ಲರೂ. ಚೌಕುರೆ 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 ಚೌಕುರೆ. Super super super. ಇದು ಈ ಒಂದು ಸಿಂಬಲ್ ನಂಬರ್ ಒನ್ ಸಿಂಬಲ್ ನ ಅದ್ಭುತವಾದಂತಹ ಉಪಯೋಗಗಳು, ಮತ್ತೆ ಅದನ್ನ ಯಾವ ರೀತಿಯಲ್ಲಿ ನಾವು ಎಲ್ಲೆಲ್ಲಿ ನಾವು ಅದನ್ನ ಯೂಸ್ ಮಾಡ್ಬೇಕು ಅದನ್ನ ಅಂತ ನಾವು ತಿಳ್ಕೊಂಡಿದೀವಿ ನಾವು. ಈಗ ನೆಕ್ಸ್ಟ್ ಬರುವಂತ ಸಿಂಬಲ್ ಯಾವುದು ಅಂತ ಹೇಳಿದ್ರೆ ರೇಖಿ ಲೆವೆಲ್ ಎರಡರ ಸಿಂಬಲ್ ಯಾವುದು ಅಂದ್ರೆ ಸೇಹಿಕಿ. ಎರಡನೇ ಹಂತದಲ್ಲಿ ಬರುವಂತ ಸಿಂಬಲ್ ಇದು ಸೇಹಿಕಿ. ಈ ಸೇಹಿಕಿ ಸಿಂಬಲ್ ಅನ್ನು ನಾವು ಯಾವ ರೀತಿ ಡ್ರಾ ಮಾಡೋದು ಅಂತ ಹೇಳಿ ನಾವು ನೋಡೋಣ. ವೈಟ್ ಬೋರ್ಡ್ ಅನ್ನು ನಾನು ಶೇರ್ ಮಾಡ್ತೇನೆ ನಿಮಗೆ.
ತುಂಬಾ ಈಸಿ ಇದೆ ಇದು, ತುಂಬಾ ಸರಳವಾಗಿದೆ. ನೀವೆಲ್ಲರೂ ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಬಹುದು. ಮೊದಲು ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದನ್ನ ನಾವು ಬರ್ಕೊಳ್ತೀವಿ. ನೋಡಿ, ಈ ರೀತಿ ತ್ರಿಭುಜವನ್ನ ನಾವು ಬರಿತೀವಿ. ಒಂದು ಒಂದಾಯ್ತು, ಎರಡು, ಮೂರು ತ್ರಿಭುಜವನ್ನ ನಾವು ಬರ್ದಿದ್ದೀವಿ. ಈಗ ಇನ್ನೊಂದು ವಿರುದ್ಧವಾಗಿ ಮತ್ತೊಂದು ತ್ರಿಭುಜವನ್ನ ನಾವು ಹಾಕ್ಬೇಕು. ಇದು ತುಂಬಾ ಸರಳವಾಗಿರುವಂತ ಸೇಹಿಕಿಯಾಗಿದೆ. ಇದು ನಾವು ಸೇಹಿಕಿ ಸೇಹಿಕಿ ಅಂತೇಳಿ ನಾವು ಸಿಂಬಲ್ ಅನ್ನ ಕರಿತೀವಿ. ಇದನ್ನ ನಾವು ಮತ್ತೊಂದು ರೀತಿಯಲ್ಲೂ ಕೂಡ ನಾವು ಬರಿಬಹುದು. ಎರಡು ರೀ ವಿಧಾನದಲ್ಲಿ ಬರಿತೀವಿ. ಯಾವ ರೀತಿ ಬರೆಯೋಣ ಅಂತ ನೋಡೋಣ ಇವಾಗ ನಾವು. ಮೊದಲು ನಾವೇನ್ ಮಾಡ್ಬೇಕು ಅಂದ್ರೆ ಈ ರೀತಿ ಬರ್ಕೊಳ್ತೀವಿ. ಇದಾದ ನಂತರ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಐದನ್ನ ಬರಿತೀವಿ. ಐದನ್ನ ಬರೆದು ಹೀಗೆ ಹಾಕಿ ಇಲ್ಲಿ ಒಂದು ಇಲ್ಲಿ ಒಂದು ನಾವು ಹಾಕ್ತೀವಿ. ಇದನ್ನ ನಾವೇನಂತ ಹೇಳ್ತೀವಿ ಅಂದ್ರೆ ಸೇಹಿಕಿ ಅಂತೇಳಿ ನಾವು ಕರಿತೀವಿ. ನಮ್ಗೆ ತುಂಬಾ ಸರಳವಾಗಿ ಈಸಿಯಾಗಿ ನಮ್ಗೆ ಕನೆಕ್ಷನ್ ಆಗೋದು ಯಾವ್ದು ಹೇಳಿ? ನಕ್ಷತ್ರದ ರೀತಿಯಲ್ಲಿ ನಾವು ಬರಿತೀವಲ್ಲ, ಅದು ನಮ್ಗೆ ತುಂಬಾ, ನಾವ್ ಯಾಕಂದ್ರೆ ನಾವು ನೋಡಿದೀವಿ ಅದನ್ನ, ನಾವು ಎಲ್ಲಾ ಕಡೆನೂ ಕೂಡ ನಮ್ಗೆ ನೋಡಿರೋದ್ರಿಂದ ಈ ಸಿಂಬಲ್ ನನಗೆ ತುಂಬಾ, ನನಗೂ ಕೂಡ ತುಂಬಾ ಆ ಬೇಗ ನಮ್ಮ ಮನಸ್ಸಿಗೆ ಅದು ಹತ್ರ ಆಗೋದ್ರಿಂದ ನಾನು ಯಾವಾಗ್ಲೂ ಈ ಸಿಂಬಲ್ ಅನ್ನ ಯೂಸ್ ಮಾಡ್ತೀನಿ. ನಿಮ್ಗೆ ಯಾವ್ದು ಬೇಕು ಅದನ್ನ ನೀವು ಯೂಸ್ ಮಾಡ್ಕೊಳ್ಬಹುದು ಸೇಹಿಕಿ ಸಿಂಬಲ್ ಅನ್ನ. ಈ ಸೇಹಿಕಿ ಸಿಂಬಲ್ ಅನ್ನ ಉಪಯೋಗ ಏನಾಗಿ ಏನಿರುತ್ತೆ, ಏನೆಲ್ಲ ಕೆಲಸ ಕಾರ್ಯಗಳನ್ನ ಇದು ನಮ್ಗೆ ಮಾಡ್ಕೊಡುತ್ತೆ ಅಂತ ಹೇಳಿದ್ರೆ, ಇದು ಎಲ್ಲಾ ರೀತಿಯಲ್ಲೂ ಕೂಡ ಸಮತೋಲನವನ್ನ ತಂದುಕೊಡುತ್ತೆ. ನಮ್ಮ ಎನರ್ಜಿಯಲ್ಲಿ ಏನೇನ್ ವೇರಿಯೇಷನ್ ಆಗಿರುತ್ತಲ್ವಾ, ಅದು ಲೋ ಇರ್ಬೋದು, ಹೈ ಇರ್ಬೋದು, ಯಾವುದೇ ರೀತಿಯಲ್ಲಿ ಇರ್ಬೋದು, ಆ ಎಲ್ಲ ಎನರ್ಜಿಯನ್ನು ಕೂಡ ನಮ್ಗೆ ಓವರ್ ಆಲ್ ಆಗಿ ಎಲ್ಲಾ ರೀತಿಯಲ್ಲೂ ಕೂಡ ನಮ್ಗೆ ಸಮತೋಲನವನ್ನ ತಂದ್ಕೊಡುತ್ತೆ. ಇದನ್ನ ಯಾವ್ದ್ರ ಮೇಲೆ ಯೂಸ್ ಮಾಡ್ಬೋದು? ಸಜೀವಗಳಾಗಿರ್ಬೋದು, ನಿರ್ಜೀವಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಎಲ್ಲಾ ವಸ್ತು ಎಲ್ಲಾ ಕಡೆನೂ ಕೂಡ ನಾವು ಇದನ್ನ ಸೇಹಿಕೆಯನ್ನ ನಾವು ಯೂಸ್ ಮಾಡ್ಬೋದು. ಇದು ಇದನ್ನು ಕೂಡ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಭಾವನೆಗಳಾಗಿರ್ಬಹುದು, ವಿಚಾರಗಳಲ್ಲಾಗಿರ್ಬಹುದು, ನಮ್ಮ ಆಲೋಚನೆಗಳಲ್ಲಾಗಿರ್ಬಹುದು, ಇದು ಬ್ಯಾಲೆನ್ಸ್ ಅನ್ನ ತಂದ್ಕೊಡುತ್ತೆ ನಮ್ಗೆ.
ಸಮತೋಲನವನ್ನ ತಂದ್ಕೊಡುತ್ತೆ ನಮ್ಗೆ. ಈಗ ತುಂಬಾ ಓವರ್ ಥಿಂಕಿಂಗ್ ಮಾಡ್ತಿರ್ತಾರೆ, ಅವ್ರಿಗೂ ಕೂಡ ನಾವು ಇದನ್ನ ಡ್ರಾ ಮಾಡಬಹುದು. ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ, ಅಂತ ಸಂದರ್ಭದಲ್ಲೂ ಕೂಡ ನಾವು ಇದನ್ನ ಯೂಸ್ ಮಾಡ್ಕೊಳ್ಬಹುದು. ಮನೆಯ ಪರಿಸ್ಥಿತಿಗಳು ಗಲಾಟೆಗಳಾಗ್ತಾ ಇರುತ್ತೆ, ಶಾಂತಿಯಿಂದ ಇರ್ಬೇಕು ಸ್ವಲ್ಪ. ಆ ಎನ್ ಅಂತ ಸನ್ನಿವೇಶಗಳಲ್ಲಿ ಎಲ್ಲ ಕಡೆ ಎಂತ ಸಂದರ್ಭದಲ್ಲಿಯೂ ಕೂಡ ನಾವು ಈ ಸೇಹಿಕಿ ಸಿಂಬಲ್ ಅನ್ನ ನಾವು ಯೂಸ್ ಮಾಡಬಹುದು. ಇದು ಎಷ್ಟು ಅದ್ಭುತವಾದಂತ ಸಿಂಬಲ್ ಆಗಿದೆ ಅಂತ ಹೇಳಿದ್ರೆ ಇದನ್ನ ಮಾತಿನಲ್ಲಿ ಇದನ್ನ ವರ್ಣಿಸೋದಕ್ಕೆ ಸಾಧ್ಯ ಆಗಲ್ಲ ನಾವು, ಅಷ್ಟು ಅದ್ಭುತವಾಗಿರುವಂತ ಸಿಂಬಲ್ ಆಗಿದೆ. ಪೃಥ್ವಿ ಮತ್ತು ಆಕಾಶ ಈ ಎರಡೂ ತತ್ವಗಳನ್ನ ನಮಗೆ ಒಂದು ಮಾಡುವಂತ ಶಕ್ತಿಯನ್ನ ಹೊಂದಿರುವಂತದ್ದು. ಮತ್ತೆ ಪ- ಪರಮಾತ್ಮ ಮತ್ತೆ ಆತ್ಮ ಆ ಎರಡೂ ಸಂಬಂಧಗಳನ್ನ ಇದು ಏನ್ ಮಾಡುತ್ತೆ ಅಂದ್ರೆ ಚೈತನ್ಯಗಳನ್ನ ಕನೆಕ್ಷನ್ ಮಾಡ್ಕೊಡುತ್ತೆ ನಮ್ಗೆ. ಒಂದು ಶಿವ ಮತ್ತೆ ಪಾರ್ವತಿ, ಶಿವ ಮತ್ತೆ ಪಾರ್ವತಿಯಲ್ಲಿರುವಂತ ಒಂದು ಶಕ್ತಿ, ಅದ್ಭುತವಾದಂತಹ ಶಕ್ತಿಗಳನ್ನ ಅದನ್ನ ಶಿವಶಕ್ತಿ ಅಂತ ಹೇಳ್ತೀವಿ ನಾವು ಇದನ್ನ. ಆ ಒಂದು ಶಿವಶಕ್ತಿಯ ಚೈತನ್ಯವನ್ನ ಇದು ತುಂಬಿಕೊಡುವಂತಹ ಆ ಒಂದು ಸಹಾಯವನ್ನ ಇದು ನಮ್ಗೆ ಈ ಚಕ್ರ, ಈ ಒಂದು ಸಿಂಬಲ್ ನಮ್ಗೆ ಮಾಡ್ಕೊಡುತ್ತೆ. ನಮ್ಗೆ ಕಾನ್ಸಂಟ್ರೇಷನ್ ಆಗಿರ್ಬಹುದು, ನಮ್ಮಲ್ಲಿ ಒಂದು ಪ್ಯೂರಿಫಿಕೇಶನ್ ಆಗಿರ್ಬಹುದು, ಒಟ್ಟಾರೆಯಾಗಿ ಎಲ್ಲಾ ರೀತಿಯಾದಂತಹ ಸಮತೋಲನವನ್ನ ಇದು ನಮ್ಗೆ ತಂದುಕೊಡುವಂತ ಸಿಂಬಲ್ ಆಗಿದೆ. ಈಗ ಎಲ್ಲರೂ ಕೂಡ ಇವಾಗ ನೀವು ಅದನ್ನ ಡ್ರಾ ಮಾಡಿ, ಡ್ರಾ ಮಾಡಿ ಕೈಯಿಂದ ಗಾಳಿಯಲ್ಲಿ ಮೊದಲಿಗೆ ನೀವು ಡ್ರಾ ಮಾಡಿ ಮಾಡಿ ಎಲ್ಲರೂ. ನಾನ್ ನೋಡ್ತೇನೆ ನಾನು ಹೇಗೆ ಡ್ರಾ ಮಾಡ್ತೀರಾ ಅಂತೇಳಿ. Super super. ಸೆಹಿಕಿ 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 ಸೆಹಿಕಿ. ಸೂಪರ್. ಈಗ ಮೂರನೇ ಕಡೆಯಿಂದ ಡ್ರಾ ಮಾಡಿ. ಸೆಹಿಕಿ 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 ಮಾಡಿ ಮತ್ತೊಂದ್ಸಲ ಟ್ರೈ ಮಾಡಿ. ಸೆಹಿಕಿ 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 ಸೆಹಿಕಿ. Super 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 super. ಈ ರೀತಿಯಲ್ಲಿ ನಾವು ಈ ಈ ಒಂದು ಸೆಹಿಕಿ ಸಿಂಬಲ್ ಅನ್ನು ನಾವು ಯೂಸ್ ಮಾಡ್ತೀವಿ. ಈ ಲೆವೆಲ್ ಒಂದು ಮತ್ತು ಎರಡರ ಸಿಂಬಲ್ಗಳನ್ನ ಉಪಯೋಗವನ್ನ ಮಾಡಿಕೊಂಡು ನಾವು ಯಾವ ರೀತಿ ಸೆಲ್ಫ್ ಹೀಲಿಂಗ್ ಅಂತಂದ್ರೆ ಏನು, ಸ್ವಯಂ ಉಪಚಾರ, ನಮ್ಮನ್ನ ನಾವು ಯಾವ ರೀತಿ ನಾವು ಉಪಚಾರವನ್ನ ಮಾಡ್ಕೊಳ್ತೇವೆ, ಉಪಚಾರಗಳೆಲ್ಲವನ್ನೂ ಕೂಡ ನಾವು ಯಾವ ರೀತಿ ನಾವು ಶುದ್ಧಿಯನ್ನ ಮಾಡ್ಕೊಳ್ಬೇಕು.
ಅನ್ನೋದನ್ನ ನಾವು ಕಲ್ತ್ಕೊಳ್ಬೇಕಾಗುತ್ತೆ. ಇದಕ್ಕೆ ಒಂದು ಫಾರ್ಮುಲಾ ಇದೆ. ಅದು ಫಾರ್ಮುಲಾ ಏನು ಅಂತ ಹೇಳಿದ್ರೆ one plus two plus one ಅಂತ ಹೇಳಿ. ಹಾಗಂತಂದ್ರೆ ಏನು? ಒನ್ ಅಂತಂದ್ರೆ ಏನು? Power symbol. Two ಅಂತ ಹೇಳಿದ್ರೆ ಏನು? ಎರಡನೇ ಸಿಂಬಲ್. ಪುನಃ ಒಂದ್ ಅಂತಂದ್ರೆ ಏನು? ಚೌಕುರೆಯನ್ನ ಮತ್ತೆ ನಾವು ಪವರ್ ಸಿಂಬಲ್ ಅನ್ನ ಹಾಕ್ಬೇಕು. ನಾವು ಈ ರೀತಿಯಲ್ಲಿ ಹಾಕಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಸೆಲ್ಫ್ ಹೀಲಿಂಗ್ ಅನ್ನು ನಾವು ಮಾಡ್ಕೊಳ್ತಾ ಬರ್ಬೇಕಾಗುತ್ತೆ. ಇವತ್ತು ನಾನು ನಿಮ್ಗೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಪ್ರೋಸೆಸ್ ಅನ್ನ ಹೇಳ್ಕೊಡ್ತೇನೆ. ನಾಳೆ ಪ್ರಾಕ್ಟಿಕಲ್ ಆಗಿ ನೀವು ನಾವು ಎಲ್ಲರೂ ಜೊತೆ ಜೊತೆನಲ್ಲಿ ಇದನ್ನ ನಾವು ಅಭ್ಯಾಸ ಮಾಡೋಣ. ಅರ್ಥ ಆಗಿದೆ ಅಲ್ವಾ ನಿಮಗೆ? ಸೊ ಮೊದಲಿಗೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಆರಾಮವಾಗಿ ಕೂತ್ಕೊಳ್ಬೇಕು, ಕೈಗಳನ್ನ ಈ ರೀತಿ ಉಜ್ಕೊಳ್ಬೇಕು. ಆ ನಂತರ ಬಲದ ಕೈಯಿಂದ ಎಡದ ಕೈಗೆ, ಎಡದ ಕೈಯಿಂದ ಬಲದ ಕೈಗೆ ನಾವು ಸಿಂಬಲ್ಗಳನ್ನ ನಾವು ಡ್ರಾ ಮಾಡ್ಕೊಳ್ಬೇಕು. Symbol number one, symbol number two. ಚೌಕುರೆ ಚೌಕುರೆ ಚೌಕುರೆ, ಸೆಹಿಕಿ ಸೆಹಿಕಿ ಸೆಹಿಕಿ, ಚೌಕುರೆ ಚೌಕುರೆ ಚೌಕುರೆ, ಸೆಹಿಕಿ ಸೆಹಿಕಿ ಸೆಹಿಕಿ. ಫಸ್ಟ್ ಕೈಗಳನ್ನ ಚಾರ್ಜ್ ಮಾಡ್ಕೊಳ್ತೀವಿ ನಾವು. ಕೈಗಳನ್ನ ಚಾರ್ಜ್ ಮಾಡಿದ ನಂತರ ಆ ದಿವ್ಯ ಶಕ್ತಿಗೆ, ರೇಖಿ ಮಾತೆಗೆ ನಾವು ಇನ್ವೈಟ್ ಮಾಡ್ತೀವಿ ನಾವು. ಏ ರೇಖಿ ದಿವ್ಯ ಶಕ್ತಿ, ಏ ಪರಮಾತ್ಮನ ದಿವ್ಯ ಶಕ್ತಿ, ನಮಗೆ ಇವತ್ತು ಸ್ವಯಂ ಉಪಚಾರವನ್ನ ಮಾಡಿಕೊಳ್ಳುವಂತಹ ಶಕ್ತಿಯನ್ನ ನಮಗೆ ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ. ನಾವು ಯಾವಾಗ ಆ ಮಾತೆಯನ್ನ, ಆ ತಾಯಿಯನ್ನ ನಾವು ಕೇಳ್ಕೊಳ್ತೀವೋ ಆ ಒಂದು ದಿವ್ಯಮಯವಾದಂತಹ ಒಂದು ಚೈತನ್ಯದ ಶಕ್ತಿ, ಆ ಪ್ರಾಣ ಶಕ್ತಿ ನಮ್ಮಲ್ಲಿ ಹರಿಯೋದಿಕ್ಕೆ ಪ್ರಾರಂಭ ಆಗುತ್ತೆ. ಆಗ ಅದು ಹರಿತಾ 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 ಆ ಶಕ್ತಿಯೊಂದಿಗೆ ನಾವು ಸಂಪೂರ್ಣವಾಗಿ ವಿಲೀನವಾಗ್ತೀವಿ ನಾವು. ನಮ್ಮ ಶರೀರದ ಅಣು ಅಣುವಿನಲ್ಲಿ ಕಣ ಕಣಗಳೆಲ್ಲವೂ ಕೂಡ ಆ ರೇಖಿ ಮಾತೆಯ ದಿವ್ಯ ಚೈತನ್ಯ ಶಕ್ತಿ ತುಂಬಿ ನಾವಿರುವಂತ ಕೋಣೆಯೂ ಕೂಡ ಪ್ರಕಾಶ ಆಗುತ್ತೆ, ನಾವಿರುವಂತಹ ಮನೆಯೂ ಕೂಡ ಪ್ರಕಾಶ ಆಗುತ್ತೆ, ನಾವಿರುವಂತಹ ಗ್ರಾಮವೂ ಪ್ರಕಾಶ, ನಗರವೂ ಕೂಡ ಪ್ರಕಾಶದಿಂದ ಬೆಳಕಿನಿಂದ ಇಡೀ ದೇಶವೆಲ್ಲವೂ, ಇಡೀ ಪೃಥ್ವಿ ಎಲ್ಲವೂ, ಇಡೀ ಬ್ರಹ್ಮಾಂಡವೆಲ್ಲವೂ ಕೂಡ ಈ ಪ್ರಕಾಶದಿಂದ ತುಂಬಿ ಹೋಗಿರುತ್ತೆ. ಕೈಗಳನ್ನು ನಮಸ್ಕಾರ ಮುದ್ರೆಯಲ್ಲಿ ತಂದು ನಿಮಗೆ ಇಷ್ಟ ಇರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ, ಗುರುಗಳಿಗೆ, ಋಷಿ ಮುನಿಗಳು ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿ ಅವರೆಲ್ಲರೂ ಕೂಡ ಉಪಸ್ಥಿತರಾಗಿ ಅವರೇ ಅವರ ಮುಖಾಂತರವೇ ಈ ಒಂದು ಸ್ವಯಂ ಹೀಲಿಂಗ್ ನಮ್ಗೆ ನಡೀತಾ ಇರುತ್ತೆ. ಆ ರೀತಿ ನಾವು ಕಲ್ಪನೆಯನ್ನ ಮಾಡಿ ಪ್ರಾರಂಭವನ್ನ ಮಾಡ್ತೀವಿ. ಮೊದಲಿಗೆ ನಾವೇನ್ ಮಾಡ್ಬೇಕು, ಚೌಕುರಿಯನ್ನ ಬರೀತಾ ಇದ್ದೀವಿ. ನಮ್ಮ ಮೇಲೆ ನಾವು ಚೌಕುರಿಯನ್ನ ಬರೆದು ಆ ನಂತರ ನಾವೇನ್ ಮಾಡ್ತೀವಿ ಅಂದ್ರೆ ಕ್ಲೀನ್, ಎಲ್ಲಿ ನಮ್ಮ ಆಹಾರ ಎಲ್ಲವನ್ನು ಕೂಡ ನಾವು ಕ್ಲೀನ್ ಮಾಡ್ಕೊಳ್ತೀವಿ, ಶುದ್ಧಿಯನ್ನ ಮಾಡ್ಕೊಳ್ತೀವಿ. ಅದಾದ ನಂತರ ಆಹಾರ ಕ್ಲೀನ್ ಆದ್ಮೇಲೆ ಏನ್ ಮಾಡ್ಬೇಕು, ನಮ್ಮ ಒಂದೊಂದು ಒಂದೊಂದು ಚಕ್ರಗಳೆಲ್ಲವನ್ನು ಕೂಡ ನಾವು ಶುದ್ಧಿಯನ್ನ ಮಾಡ್ಕೊಳ್ತೇವೆ. Symbol number one, formula one, ಎಲ್ಲವೂ ಕೂಡ ಸಂಪೂರ್ಣವಾಗಿ ಶುದ್ಧಿಯಾದ ಮೇಲೆ ಸಿಂಬಲ್ ನಂಬರ್ ಟೂ, ಸೆಹಿಕಿಯನ್ನ ಹಾಕ್ಬೇಕು ನಾವು. ಸೆಹಿಕಿಯನ್ನ ಬರೆದು ನಮ್ಮ ಎಲ್ಲ ಆಭಾಮಂಡಲಗಳಾಗಿರ್ಬೋದು, ನಮ್ಮ ಪಂಚಕೋಶಗಳಾಗಿರ್ಬಹುದು, ನಮ್ಮ ಎಲ್ಲ ಸೆಲ್ಸ್ಗಳಾಗಿರ್ಬೋದು, ಒಂದೊಂದು ಒಂದೊಂದು ಚಕ್ರಗಳೆಲ್ಲವೂ ಕೂಡ ಆ ಒಂದು ಆ ಸಿಂಬಲ್ನ ಚೈತನ್ಯದ ಶಕ್ತಿಯಿಂದ ತುಂಬಿ ಹೋಗುತ್ತೆ. ಅದಾದ ನಂತರ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಮತ್ತೆ ಚೌಕುರಿಯನ್ನ ಬರಿತೀವಿ. ಚೌಕುರಿಯನ್ನ ಬರೆದು ನಾವು ನಾವು ಲಾಕ್ ಮಾಡ್ತೀವಿ. ಲಾಕ್ ಅನ್ನ ಮಾಡಿ ಕೊನೆಯದಾಗಿ ನಾವು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀವಿ. ಈ ರೀತಿಯಾಗಿ ಈ ಪ್ರೋಸೆಸ್, ಈ ನಿಯಮವನ್ನ, ಫಾರ್ಮುಲಾವನ್ನ ನಾವು ಯೂಸ್ ಮಾಡ್ಬೇಕಾಗತ್ತೆ. One plus two plus one ಅನ್ನುವಂತ ಒಂದು ಫಾರ್ಮುಲಾವನ್ನ ನಾವು ಯೂಸ್ ಮಾಡ್ಬೇಕಾಗತ್ತೆ. ಒಂದಾಯ್ತು. ಮತ್ತೆ ಇದನ್ನ ಸಿಂಬಲ್ಗಳಿಗೆ ಯಾವ ರೀತಿಯ ಬಣ್ಣಗಳಿರುತ್ತೆ ಅಂತಂದ್ರೆ, ಚೌಕುರೆಗೆ ಏನಿರುತ್ತೆ, ಬಿಳಿಯ ಬಣ್ಣ. ಚೌಕುರೆ ಅಂದ ತಕ್ಷಣ ನಾವೇನ್ ಮಾಡ್ಬೇಕು, ಆ ಬಿಳಿಯ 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 ಪ್ರಕಾಶವನ್ನ ನಾವು ಕಲ್ಪನೆಯನ್ನ ಮಾಡ್ಕೊಳ್ಬೇಕು. ನಾವು ಸೇಕಿ ಅಂದ ತಕ್ಷಣ ಯಾವ ಬಣ್ಣವನ್ನ ಇರುತ್ತೆ ಅಂತ ಹೇಳಿದ್ರೆ ಅದು ಗುಲಾಬಿಯ ಬಣ್ಣ, pink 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 ಅಂತ ಹೇಳಿ ನಾವು ಈ ಕಮಲದ ಹೂವನ್ನ ನೋಡಿರ್ತೀವಲ್ಲ, ಆ ಕಮಲದ ಹೂವು ಹೇಗಿರುತ್ತಲ್ಲ ಆ ರೀತಿಯಾದಂತ ಒಂದು ಬಣ್ಣವನ್ನ ಈ ಸಿಹಿಕಿ ಹೊಂದಿರುತ್ತೆ. ಆ ರೀತಿಯಾದಂತ ಚೈತನ್ಯದ ಶಕ್ತಿ ನಮ್ಮ ಶರೀರದಲ್ಲೆಲ್ಲವೂ ತುಂಬಿ ನಮಗೆ ಹೀಲಿಂಗ್ ಅನ್ನ ಮಾಡ್ತಾ ಇರುವ ರೀತಿಯಲ್ಲಿ ನಾವು ಈ ಫಾರ್ಮುಲಾವನ್ನು ನಾವು ಪ್ರತಿದಿನ ನಾವು ಅಳವಡಿಸ್ಕೊಳ್ತಾ ಬರ್ಬೇಕು. ಈ ಒಂದು ಪ್ರೋಸೆಸ್ ಅನ್ನ ನಾವು ನಾಳೆ ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿ ನಾವು ಫಾಲೋ ಮಾಡೋಣ. ನಾನು ಮಾಡ್ತೀನಿ, ನಮ್ಮ ಜೊತೆಗೆ ನೀವು ಜೊತೆ ಜೊತೆ ಜೊತೆಯಲ್ಲಿ ನೀವು ಫಾಲೋ ಮಾಡ್ಕೊಂಡು ಇದನ್ನ ಅಭ್ಯಾಸವನ್ನು ನೀವು ಮಾಡ್ಕೊಳ್ತೀರಾ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಇದ್ರಲ್ಲಿ ಏನಾದ್ರು ಯಾರಿಗಾದ್ರೂ ಡೌಟ್ಸ್ ಇದೆಯಾ?